Hi hello friends, welcome to Vaishnavi Kitchen Vlogs. Friends, Varamahalakshmi ಹಬ್ಬ ಹತ್ರ ಬರ್ತಾ ಇದೆ, ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೋಬೇಕಲ್ವಾ? ನಮಗೆ ಸಡನ್ನಾಗಿ ಏನೆಲ್ಲ ತೊಗೊಳ್ಬೇಕು ಅನ್ನೋದು ಗೊತ್ತೇ ಆಗೋದಿಲ್ಲ. ಅದಕ್ಕಾಗಿ ನಾನು ಈ ಥರ ಒಂದು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಮೊದಲನೇದಾಗಿ ದೇವಿಯ ಅಲಂಕಾರಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ಹೇಳಿ ನಾನೊಂದು ಪಟ್ಟಿ ಮಾಡಿದ್ದೀನಿ. ಹಾಗಾಗಿ ಡೀಟೇಲಾಗಿ ನಿಮಗೆ ಎಲ್ಲ ತೋರಿಸಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಯಾರಿಗೆಲ್ಲ ನೆನಪಾಗೋದಿಲ್ಲೋ ಒಂದು ಐಡಿಯಾ ಬರಲಿ ಅಂತ ಇದನ್ನು ಮಾಡಿದ್ದೀನಿ. ನೋಡಿ, ಮೊದಲನೇದಾಗಿ ದೇವಿಯ ಮುಖವಾಡ. ಮುಖವಾಡ ಅಂತೂ ಬೇಕೇ ಬೇಕು ನಮಗೆ. ಬೆಳ್ಳಿಯ ಮುಖವಾಡ ಆಗಿರ್ಬೋದು, ಇಲ್ಲಪ್ಪ ಅಂತ ಹೇಳಿದರೆ ಈ ಥರ ಆರ್ಟಿಫಿಷಿಯಲ್ ಮುಖವಾಡನ ಸಿಗ್ತವೆ. ಮತ್ತು ಈ ಥರ ನೋಡಿ ಸಿಲ್ವರ್ ಆರ್ಟಿಫಿಷಿಯಲ್ ಮುಖವಾಡನೂ ಸಿಗ್ತವೆ. ನಾವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಐಲೈನರು. ಐಲೈನರ್ ಯಾಕಂತ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್? ಇದು ನೋಡಿ, ನಾವು ದೇವಿಯ ಮುಖವಾಡಕ್ಕೆ ಕಣ್ಣುಗಳು ಮತ್ತು ಐಬ್ರೋನ ಬರಿಬೋದು ಈಸಿಯಾಗಿ, ಅದಕ್ಕೋಸ್ಕರ ಹಾಕೋಬೋದು. ಮತ್ತು ನೆಕ್ಸ್ಟು ಮೇನಾಗಿ ಸೀರೆ, ಯಾವುದಾದ್ರೂ ಈ ಥರ ಬಾರ್ಡರ್ ಸೀರೆಗಳನ್ನು ಅಥವಾ ರೇಷ್ಮೆ ಸೀರೆಗಳನ್ನು ತಗೊಳ್ಬೋದು. ಮತ್ತು ಕಳಶ, ಮತ್ತು ನೆಕ್ಸ್ಟು ಏನಂದರೆ ಎಲೆ, ವೀಳ್ಯದೆಲೆ ಅಥವಾ ಇಲ್ಲ ಅಂತ ಹೇಳಿದರೆ ಮಾವಿನ ಎಲೆ, ಇದನ್ನು ಕೂಡ ನಾವು ಈ ಥರ ಕಳಶಕ್ಕೆ ಇಟ್ಕೊಳ್ಬೇಕಾಗುತ್ತೆ. 5 ಎಲೆ ಬೇಕಾಗುತ್ತೆ. ನೆಕ್ಸ್ಟು ಮಾಂಗಲ್ಯ ಚೈನು, ಇದು ಬಂಗಾರದ್ದಾದರೂ ಆಗಿರ್ಬೋದು ಅಥವಾ ಈ ಥರ ಅರಿಶಿಣದ ಬೇರಿಂದ ನಾವು ಮಾಡ್ಕೊಳ್ಬೋದು. ಮತ್ತು ಅರಿಶಿಣ ಕುಂಕುಮ. ನೆಕ್ಸ್ಟು ಗೆಜ್ಜೆ ವಸ್ತ್ರ, ಇದು ಕೂಡ ಬೇಕೇ ಬೇಕು ಮೇನಾಗಿ. ಇವಾಗಂತೂ ಫುಲ್ ಟ್ರೆಂಡಿಯಾಗಿ ಈ ಥರ ಡಿಸೈನ್ ಆಗಿ ಬಂದಿದೆ. ಯಾವುದಾದ್ರೂ ನಾವು ತೊಗೊಳ್ಬೋದು ಅಥವಾ ಮನೆಯಲ್ಲೂ ಆದರೂ ಮಾಡ್ಕೊಳ್ಬೋದು. ಮತ್ತು ದೇವಿಯ ಸೀರೆನ ಉಡ್ಸೋಕೆ ಈ ಥರ ಸ್ಟ್ಯಾಂಡ್ಗಳು ಕೂಡ ಬಂದಿದ್ದಾವೆ. ನಮಗೆ ಈ ಥರ ತೊಗೊಳ್ಳೋಕೆ ಆಗಲಿಲ್ಲ ಅಂತ ಹೇಳಿದರೆ ನಾವು ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟು ಹೂವು, ಹೂವಿನ ಮಾಲೆ ಯಾವುದಾದ್ರೂ ಆಗಿರಬಹುದು. ನೆಕ್ಸ್ಟು ಇಲ್ಲಿ ಅಲಂಕಾರಕ್ಕೋಸ್ಕರ ಕೈ ಮತ್ತು ಕಾಲುಗಳು, ಪಾದ ಮತ್ತು ಕಾಲುಗಳು ಬೇಕಾಗ್ತವೆ. ಇಲ್ಲಿ ಸೂರ್ಯ ಚಂದ್ರ ಅಂತ ಹೇಳಿ ನೋಡಿ, ದೇವಿಯ ಮುಖವಾಡಕ್ಕೆ ಅಲಂಕಾರ ಮಾಡೋಕ್ಕೋಸ್ಕರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಜಡೆ, ಇದು ಕೂಡ ಮೇನಾಗಿ ಬೇಕೇ ಬೇಕು, ಚೆನ್ನಾಗಿ ಅನಿಸುತ್ತೆ. ನೋಡಿ ಇಲ್ಲಿ ನಾನು ಹಾಕಿ ತೋರಿಸಿದ್ದೀನಿ. ನೆಕ್ಸ್ಟು ಜುವೆಲ್ಸು, ಯಾವುದಾದ್ರೂ ನೀವು ಯಾವ್ದು ಯೂಸ್ ಮಾಡ್ತೀರಾ ಮನೇಲಿ ಅದನ್ನೇ ಹಾಕಿ ದೇವರಿಗೆ. ನೋಡಿ ಇಲ್ಲಿ ಈ ಥರ ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ಮಾಡೋಕ್ಕೆ ನಮಗೆ ಮೇನಾಗಿ ನೋಡಿ ಇಲ್ಲಿ ಗುಂಡು ಪಿನ್ನು ಮತ್ತು ಸೇಫ್ಟಿ ಪಿನ್ಗಳು ಬೇಕೇ ಬೇಕು. ಸೇಫ್ಟಿ ಪಿನ್ನು ಮತ್ತು ಈ ಥರ ಗುಂಡು ಪಿನ್ನು ಸಾಕಷ್ಟು ತೊಗೊಂಡಿಟ್ಕೊಂಡ್ರೆ ನಮಗೆ ಸೀರೆ ಎಲ್ಲ ಉಡ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮೇನಾಗಿ ಇದನ್ನ ಬೇಕೇ ಬೇಕಾಗುತ್ತೆ. ನೆಕ್ಸ್ಟು ದಾರ, ಈ ಥರ ದಪ್ಪದ ದಾರವನ್ನು ತೊಗೊಂಡು ಇಟ್ಕೊಳ್ಬೇಕು. ಸೀರೆ ಎಲ್ಲ ಉಡ್ಸೋಕ್ಕೆ ನಮಗೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿಲ್ಲಿ ಈ ಥರ ಕಟ್ಕೊಳ್ಳೋಕ್ಕೆ, ಕೋಲು ಕಟ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಇದೆಲ್ಲ ಮಾಡ್ಕೊಳ್ಳೋಕ್ಕೆ ನೋಡಿ ಇಲ್ಲಿ ಟೇಬಲ್ ಬೇಕು. ಟೇಬಲ್ ಮೇಲ್ಗಡೆ ಕಳಶ ನೆಡೋಕ್ಕೆ ಈ ಥರ ಒಂದು ಸಣ್ಣ ಟೇಬಲ್ಗಳು ಯಾವುದಾದ್ರೂ ನಡೆಯುತ್ತೆ. ಈ ಥರ ನೋಡಿ ಸ್ಟೆಪ್ ಸ್ಟೆಪ್ ಟೇಬಲ್ ಇದ್ದರೂ ಇನ್ನೂ ಕರೆಕ್ಟಾಗಿ ಚೆನ್ನಾಗಿ ಕೂರಿಸ್ಬೋದು.
ಟೇಬಲ್ಲಿಗೆ ಬೇಕಾಗಿರುವಂತಹ ವಸ್ತ್ರಗಳು ಈ ಥರ ವೆರೈಟಿಯಾಗಿ ಕಲರ್ಫುಲ್ಲಾಗಿ ಯಾವುದಾದ್ರೂ ತೊಗೊಳ್ಬೋದು ನೀವು. ಇನ್ನೊಂದು ಮೇಯ್ನಾಗಿ ಬ್ಯಾಕ್ಗ್ರೌಂಡ್ ಡೆಕೋರೇಷನು ನಾವು ಯಾವ ಥರದಾದರೂ ಮಾಡ್ಕೋಬೋದು. ರೆಡಿಮೇಡು ಸಿಗ್ತವೆ ಇವಾಗ, ಇಲ್ಲ ನಾವು ಸೀರೆಯಿಂದ ಅಥವಾ ಹೂವಿನಿಂದ ಯಾವ ಥರನಾದರೂ ಮಾಡ್ಕೊಳ್ಬೋದು. ಇವೆಲ್ಲ ರೆಡಿಮೇಡು ಸಿಗುತ್ತೆ ನೋಡಿ ಫ್ರೆಂಡ್ಸ್, ಆನ್ಲೈನಲ್ಲಿ ಅಮೆಝಾನು ಮೀಶೋದಲ್ಲಿ ಅವನು ನೀವು ಆರ್ಡ್ರ್ ಮಾಡ್ಕೊಳ್ಬೋದು. ಇವೆಲ್ಲ ಮೇಯ್ನಾಗಿ ಬೇಕೇ ಬೇಕು. ಇದೆಲ್ಲ ಇದ್ರೇ ನೋಡಿ ಇಲ್ಲಿ ಸುಂದರವಾಗಿ ನಮ್ಮ varamahalakshmi ಕಾಣೋಕ್ಕೆ ಸಾಧ್ಯ. ಮತ್ತು ಹಿಂದ್ಗಡೆ ಈ ಥರ ಚಕ್ರ ಇದ್ದರೆ ಅದನ್ನು ಕೂಡ ತೆಗೆದುಕೊಳ್ಳಿ ನೋಡಿ. ಸೂಪರಾಗಿ ನಾವು varamahalakshmi ಹಬ್ಬನ ಮಾಡ್ಬೋದು. ನೀವು ಕೂಡ ಯಾರಿಗೆಲ್ಲ ಈ ಥರ ನೆನಪಾಗೋದಿಲ್ಲ ಅಂತ ಹೇಳಿದರೆ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಅಲಂಕಾರನ ಮಾಡಿ ಅಲಂಕಾರಕ್ಕೆ ಬೇಕಾಗಿರೋ ವಸ್ತುಗಳನ್ನು ತೋರಿಸಿದ್ದೀನಿ. ನೆಕ್ಸ್ಟು ಪೂಜೆಗೆಲ್ಲ ಮತ್ತು ಏನಂದರೆ ಮಡ್ಲಕ್ಕಿ ಕೊಡೋಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ನೆಕ್ಸ್ಟು ನಾನು ವಿಡಿಯೋದಲ್ಲಿ ಮಾಡಿ ಮತ್ತೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.